ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ISRO ಈಗಾಗಲೇ ಸ್ಪೇಡೆಕ್ಸ್ ಮಿಷನ್ ಯೋಜನೆಯನ್ನ ಕೈಗೊಂಡು ಯಶಸ್ಸು ಸಾಧಿಸಿದೆ. ಸ್ಪೇಡೆಕ್ಸ್ ಮಿಷನ್ ಅಡಿಯಲ್ಲಿ ಎರಡು ಉಪಗ್ರಹಗಳನ್ನು ಡಾಕಿಂಗ್ ಮಾಡುವ ಪ್ರಕ್ರಿಯೆಯನ್ನು ISRO ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಅಮೆರಿಕ, ರಷ್ಯಾ ಮತ್ತು ಚೈನಾದ ನಂತರ ಈ ಸಾಧನೆ ಮಾಡಿದ ನಾಲ್ಕನೇ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ಬಾಹ್ಯಾಕಾಶ ಡಾಕಿಂಗ್ನಲ್ಲಿ ಅತ್ಯಂತ ಹೆಚ್ಚಿನ ನಿಖರತೆಯ ಅವಶ್ಯಕತೆ ಇರುತ್ತದೆ. ಈ ಯೋಜನೆಯಲ್ಲಿ ಪ್ರತಿ ಗಂಟೆಗೆ ಸಾವಿರಾರು ಕಿಲೋಮೀಟರ್ಗಳಷ್ಟು ವೇಗವಾಗಿ ಸಾಗುವ ಎರಡು ಬಾಹ್ಯಾಕಾಶ ನೌಕೆಗಳನ್ನು ಒಂದಕ್ಕೊಂದು ಸನಿಹಕ್ಕೆ ತಂದು ನಂತರ ಅವುಗಳನ್ನು ಸುರಕ್ಷಿತವಾಗಿ ಸಂಪರ್ಕಿಸುವ ಪ್ರಕ್ರಿಯೆ ನಡೆಸಲಾಗುತ್ತದೆ. ಸ್ಪೇಡೆಕ್ಸ್ ಮಿಷನ್ ಅನ್ನ ISRO ಡಿಸೆಂಬರ್ 30, 2024ರಂದು ಪ್ರಾರಂಭಿಸಿತು. ಇದು ಎರಡು ಸಣ್ಣ ಉಪಗ್ರಹಗಳನ್ನ, ಅಂದರೆ ಸ್ಪೇಡೆಕ್ಸ್ 1 ಮತ್ತು ಸ್ಪೇಡೆಕ್ಸ್ 2 ಉಪಗ್ರಹಗಳನ್ನ ಭೂಮಿಯ ಕೆಳಕಕ್ಷೆಗೆ ಬಿಟ್ಟಿತು. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮಕ್ಕಾಗಿ ಡಾಕಿಂಗ್ ತಂತ್ರಜ್ಞಾನವನ್ನು ಪ್ರದರ್ಶಿಸುವುದು ಈ ಕಾರ್ಯಾಚರಣೆಯ ಉದ್ದೇಶವಾಗಿತ್ತು. ಅಂತೂ ಜನವರಿ 16ರಂದು ಎರಡೂ ಉಪಗ್ರಹಗಳನ್ನು ಒಂದುಗೂಡಿಸುವ ಕಾರ್ಯ ಯಶಸ್ವಿಯಾಯಿತು. ಅಂತರಿಕ್ಷದಲ್ಲಿ ಎರಡು ನೌಕೆಗಳ ಪರಸ್ಪರ ಆಲಿಂಗನ ಮಾಡಿಸಿದ ಸಾಧನೆಗೆ ISRO ಪಾತ್ರವಾಯಿತು. ಮುಂಬರುವ ದಿನಗಳಲ್ಲಿ ISRO ಚಂದ್ರಯಾನ 4 ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಾಚರಣೆಯಲ್ಲಿ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ಪ್ರಕ್ರಿಯೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಚಂದ್ರನಿಂದ ಮಾದರಿಗಳನ್ನು ಸಂಗ್ರಹಿಸಿ ಭೂಮಿಗೆ ಮರಳಿ ತರಲು ಈ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ತಂತ್ರಜ್ಞಾನ ಅಗತ್ಯವಾಗಿದೆ. ಅಲ್ಲದೆ ಬಾಹ್ಯಾಕಾಶ ಕೇಂದ್ರ ಸ್ಥಾಪನೆ ISROದ ಮುಂದಿನ ಯೋಜನೆಯಾಗಿದ್ದು, ಈ ಬಾಹ್ಯಾಕಾಶ ಕೇಂದ್ರ ಸ್ಥಾಪನೆಯ ಉದ್ದೇಶದಿಂದಲೂ ಡಾಕಿಂಗ್ ತಂತ್ರಜ್ಞಾನ ಅವಶ್ಯಕವಾಗಿದೆ. ಒಟ್ಟಿನಲ್ಲಿ ಈ ಸ್ಪೇಡೆಕ್ಸ್ ಮಿಷನ್ ಯಶಸ್ವಿ ಉಡಾವಣೆ ಭಾರತೀಯರ ಪಾಲಿಗೆ ಸಂತಸದ ವಿಷಯವಾಗಿದೆ. ISRO ಇದೀಗ ಶತಕದ ಸಾಧನೆಗೆ ತುದಿಗಾಲಿನಲ್ಲಿ ನಿಂತಿದೆ. ತನ್ನ 100ನೇ ಉಡಾವಣೆಯನ್ನ ಕೈಗೆತ್ತಿಕೊಳ್ಳುವ ಮೂಲಕ ನೇರವಾಗಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸ್ಪರ್ಧೆಗಿಳಿಯುತ್ತಿದೆ. ಹಾಗಾದರೆ ನಮ್ಮ ಹೆಮ್ಮೆಯ ISRO ಕೈಗೊಂಡಿರುವ 100ನೇ ಯೋಜನೆ ಯಾವುದು? ಸೆಂಚುರಿ ಸೀಕ್ರೆಟ್ನಿಂದ ಮುಂದೆ ಏನೆಲ್ಲ ಬೆಳವಣಿಗೆಗಳುಂಟಾಗಬಹುದು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ISROಗೀಗ ಶತಕದ ಸಂಭ್ರಮ. ಜನವರಿ 29ರ ಬೆಳಗ್ಗೆ 100ನೇ ರಾಕೆಟ್ ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡುವ ಮೂಲಕ ವಿಶಿಷ್ಟ ಸಾಧನೆ ಮಾಡಿದೆ.
ಬೆಳಗ್ಗೆ ಸರಿಯಾಗಿ 6:23 ಆಂಧ್ರಪ್ರದೇಶದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ geosynchronous satellite launching vehicle GSLV ಮೂಲಕ NAVIC ಯೋಜನೆಯ ಎರಡನೇ ತಲೆಮಾರಿನ ಉಪಗ್ರಹ NVS-2 ಉಡಾವಣೆಯನ್ನು ಯಶಸ್ವಿಗೊಳಿಸಿದೆ. GSLV F-15 rocket ಬೆಳಗ್ಗೆ ಸರಿಯಾಗಿ 6:23 ISROದ ಶತಕದ ಭಾರವನ್ನು ಹೊತ್ತು ನಭಕ್ಕೆ ಹಾರಿತು. NVS-2 navigation ಉಪಗ್ರಹವನ್ನು ಬಾಹ್ಯಾಕಾಶಕ್ಕೆ ಕೊಂಡೊಯ್ದಿತು. ರಾಷ್ಟ್ರದ ಬಾಹ್ಯಾಕಾಶ ಪರಿಶೋಧನೆಯ ಸಾಧನೆಗಳಿಗೆ ಈ ಮೂಲಕ ಮತ್ತೊಂದು ಕಿರೀಟದ ಸೇರ್ಪಡೆಯಾಯಿತು. GSLV F-15 payload fairing 3.4 metre ವ್ಯಾಸವನ್ನು ಹೊಂದಿರುವ ಲೋಹದ ಆವೃತ್ತಿಯಾಗಿದ್ದು, ಇದು NVS-2 ಉಪಗ್ರಹವನ್ನು ಜಿಯೋಸಿಂಕ್ರನಸ್ ಟ್ರಾನ್ಸ್ಫರ್ ಆರ್ಬಿಟ್ನಲ್ಲಿರಿಸುತ್ತದೆ. NVS-2 ಎರಡನೇ ತಲೆಮಾರಿನ ಉಪಗ್ರಹಗಳ ಭಾಗವಾಗಿದೆ. Navigation with Indian Constellation System NAVIC ಭಾರತದ ಸ್ವಂತ Navigation System. ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆಯನ್ನು ಭಾರತದಲ್ಲಿನ ಬಳಕೆದಾರರಿಗೆ ನಿಖರವಾದ ಸ್ಥಾನ, ವೇಗ ಮತ್ತು ಸಮಯ ಸೇವೆಯನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಭಾರತವು ಈಗಾಗಲೇ Indian Regional Navigation Satellite System 1E ಎಂಬ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ಅನ್ನು ಹೊಂದಿದೆ. ನಾವಿಕ್ನ NVS-2 ಉಪಗ್ರಹ ತುಂಬಾ ಅಡ್ವಾನ್ಸ್ಡ್ ವರ್ಷನ್ ಆಗಿದ್ದು, ಇದು ಹಳೆಯ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ಅನ್ನ ರೀಪ್ಲೇಸ್ ಮಾಡುತ್ತದೆ ಎಂದು ಹೇಳಲಾಗಿದೆ. NAVIC ಎರಡು ರೀತಿಯ ಸೇವೆಗಳನ್ನು ಒದಗಿಸುತ್ತದೆ. ಅವುಗಳೆಂದರೆ ಸ್ಟ್ಯಾಂಡರ್ಡ್ ಪೊಸಿಷನಿಂಗ್ ಸೇವೆ ಮತ್ತು ನಿರ್ಬಂಧಿತ ಸೇವೆ. ನಾವಿಕ್ನ ಸ್ಟ್ಯಾಂಡರ್ಡ್ ಪೊಸಿಷನಿಂಗ್ ಸೇವೆ 20 ಮೀಟರ್ಗಳಿಗಿಂತ ಉತ್ತಮ ಸ್ಥಾನದ ನಿಖರತೆಯನ್ನು ಒದಗಿಸುತ್ತದೆ. NVS-2 ಭಾರತದ ನ್ಯಾವಿಗೇಷನ್ ಸೇವೆಗಳಲ್ಲಿ ಸ್ವಾವಲಂಬನೆಯ ಕಡೆಗೆ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇದು ಭಾರತೀಯ ಪ್ರದೇಶಗಳಲ್ಲಿ ನ್ಯಾವಿಗೇಷನ್ ಸೇವೆಗಳನ್ನು ಒದಗಿಸುತ್ತದೆ. ಇದರಿಂದಾಗಿ ವಿದೇಶಿ ನ್ಯಾವಿಗೇಷನ್ ವ್ಯವಸ್ಥೆಗಳ ಮೇಲಿನ, ಅದರಲ್ಲೂ ಪ್ರಮುಖವಾಗಿ GPS ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ. ವಾಯುಯಾನ, ನೌಕಾಯಾನ ಮತ್ತು ಭೂ ಸಾರಿಗೆ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಇದರಿಂದ ಪ್ರಯೋಜನವಾಗಲಿದೆ. NVS-2 ಭಾರತದ ಸಂಚರಣ ಉಪಗ್ರಹ ಜಾಲದ ಭಾಗವಾಗಿದೆ. ಇದು ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ನ ಭಾರತೀಯ ಆವೃತ್ತಿಯಾಗಿದ್ದು, ಜಗತ್ತಿನಾದ್ಯಂತ ಬಳಕೆಯಲ್ಲಿರುವ GPS ರೀತಿಯಲ್ಲಿ ಕಾರ್ಯನಿರ್ವಹಿಸಲಿದೆ. ಇನ್ನು ಈ ಉಪಗ್ರಹದಲ್ಲಿ ದೇಶಿ ನಿರ್ಮಿತ ಆಟಮಿಕ್ ಕ್ಲಾಕ್ ಅಳವಡಿಸಲಾಗಿದೆ. ರುಬಿಡಿಯಂ ಆಟಮಿಕ್ ಕ್ಲಾಕ್ ಅನ್ನ ಈ ಉಪಗ್ರಹ ಹೊಂದಿದ್ದು, ರುಬಿಡಿಯಂ 87 ಅಣುಗಳ ಕಂಪನವನ್ನು ಅಳೆಯುವ ಮೂಲಕ ಸಮಯವನ್ನ ಲೆಕ್ಕಾಚಾರ ಮಾಡುತ್ತದೆ. ಈ ಆಟಮಿಕ್ ಕ್ಲಾಕ್ಗಳನ್ನು ನಿಖರ ಮಾಹಿತಿ ಒದಗಿಸುವ ಸಲುವಾಗಿ ಉಪಗ್ರಹಗಳು ಮತ್ತು ನ್ಯಾವಿಗೇಷನ್ ವ್ಯವಸ್ಥೆಗಳಲ್ಲಿ ಬಳಸಲಾಗುತ್ತದೆ. ಭಾರತದ ನ್ಯಾವಿಗೇಷನ್ ವ್ಯವಸ್ಥೆಯನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ಯುವ ಪ್ರಯತ್ನವನ್ನ ಮಾಡಲಾಗುತ್ತಿದೆ. ಪ್ರಸ್ತುತ 4 ಜಾಗತಿಕ ನ್ಯಾವಿಗೇಷನ್ ವ್ಯವಸ್ಥೆಗಳಿವೆ. ಅಮೆರಿಕದ GPS, ರಷ್ಯಾದ ಗ್ಲೋನಾಸ್, ಯುರೋಪಿಯನ್ ಯೂನಿಯನ್ನ ಗೆಲಿಲಿಯೋ ಹಾಗೂ ಚೈನಾದ ಬೈಡು.
ಸದ್ಯದಲ್ಲೇ ಈ ಸಾಲಿಗೆ ಭಾರತದ ISRO ಸೇರ್ಪಡೆಯಾಗುವ ಸಾಧ್ಯತೆಗಳು ಕಾಣಿಸಿಕೊಳ್ಳುತ್ತಿವೆ. GSLV F-15 ಯೋಜನೆ ಭಾರತದ GSLVಯ 15ನೇ ಹಾರಾಟವಾಗಿದೆ. ಇದು ಭಾರತೀಯ ನಿರ್ಮಾಣದ ಕ್ರಯೋಜನಿಕ್ ಎಂಜಿನ್ ಬಳಸಿ ನಡೆಸಿರುವ 11ನೇ ಹಾರಾಟವಾಗಿದೆ. ಈ ಯೋಜನೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದೇ ಆದರೆ ಇದರಿಂದ ಭಾರತಕ್ಕೆ ಅನೇಕ ಲಾಭಗಳಾಗುತ್ತವೆ. ಮಿಲಿಟರಿ ದೃಷ್ಟಿಯಿಂದ ಈ ಯೋಜನೆ ಅತ್ಯಂತ ಮಹತ್ವದ್ದಾಗಿರಲಿದೆ. 1999ರ ಕಾರ್ಗಿಲ್ ಕದನದಲ್ಲಿ ಭಾರತವು ಅನುಭವಿಸಿದ್ದ ಕೆಟ್ಟ ಅನುಭವದಿಂದ ಹುಟ್ಟಿಕೊಂಡಿದ್ದ NAVIC ಭಾರತಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿದೆ. 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಅಮೆರಿಕ ಭಾರತಕ್ಕೆ GPS ಬಳಸಲು ಅನುಮತಿ ನೀಡಿರಲಿಲ್ಲ. ಇದಾದ ನಂತರ ಭಾರತ ತನ್ನದೇ ಆದ navigation system Indian Regional Navigation Satellite System ಅನ್ನು ಅಭಿವೃದ್ಧಿಪಡಿಸಿಕೊಂಡಿತ್ತು. ಇದೀಗ NVS-2 ಅನ್ನು ಅಭಿವೃದ್ಧಿಪಡಿಸಲಾಗಿದ್ದು, ನ್ಯಾವಿಗೇಷನ್ ಸಿಸ್ಟಮ್ನ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಇದು ಯುದ್ಧ ಅಥವಾ ಇತರೆ ಭೌಗೋಳಿಕ ರಾಜಕಾರಣದ ಬಿಕ್ಕಟ್ಟಿನ ಸಂದರ್ಭಗಳಲ್ಲೂ ಭಾರತಕ್ಕೆ ಅವಶ್ಯಕವಾದ ಸ್ಥಾನೀಕರಣ ಮತ್ತು ಸಮಯದ ಮಾಹಿತಿ ಲಭ್ಯವಾಗುವಂತೆ ಮಾಡುತ್ತದೆ. ಭದ್ರತೆಯ ವಿಚಾರದಲ್ಲಿ NAVIC ಮುಖ್ಯ ಪಾತ್ರ ವಹಿಸುತ್ತದೆ. ಇದು ಮಿಲಿಟರಿ ಕಾರ್ಯಾಚರಣೆಗಳಿಗೆ, ಕ್ಷಿಪಣಿ ನಿರ್ದೇಶನಕ್ಕೆ ಮತ್ತು ಸೇನಾಪಡೆಗಳ ಚಲನೆಗೆ ಬೇಕಾದ ನಿಖರ ಮಾಹಿತಿಯನ್ನು ಒದಗಿಸುತ್ತದೆ. NAVIC ವ್ಯವಸ್ಥೆ ಸಾಗಾಟ, ಕೃಷಿ, ವಿಪತ್ತು ನಿರ್ವಹಣೆ ಮತ್ತು ವೈಜ್ಞಾನಿಕ ಸಂಶೋಧನೆಗಳಂತಹ ಭಾರತೀಯ ಆರ್ಥಿಕತೆಯ ವಿವಿಧ ಕ್ಷೇತ್ರಗಳಿಗೆ ಬೆಂಬಲ ಒದಗಿಸುತ್ತದೆ. ಭೂಮಿ, ಆಕಾಶ ಮತ್ತು ಸಮುದ್ರಗಳಲ್ಲಿ ನಿಖರವಾದ ಸಂಚಾರಕ್ಕೆ NAVIC ಸಹಕಾರಿಯಾಗಲಿದೆ. ಸಮರ್ಥ ನೌಕಾಪಡೆಯ ನಿರ್ವಹಣೆ ಹಾಗೂ ನಿಖರವಾದ ಉಪಗ್ರಹ ಕಕ್ಷಾ ವೀಕ್ಷಣೆಗೆ ಈ NAVIC ಉಪಗ್ರಹ ವ್ಯವಸ್ಥೆ ಅನುಕೂಲಕರವಾಗಲಿದೆ. ISROದ ನೂತನ ಅಧ್ಯಕ್ಷರಾಗಿರುವ ವಿ ನಾರಾಯಣ್ ನೇತೃತ್ವದಲ್ಲಿ ಮೊದಲ ಕಾರ್ಯಾಚರಣೆ ಇದಾಗಿದ್ದು, ಹೊಸ ವರ್ಷದಲ್ಲಿ ISROದ ಯಶಸ್ವಿ ಕಾರ್ಯಾಚರಣೆ ಇದಾಗಿದೆ. ಭಾರತದ ಪ್ರಾದೇಶಿಕ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆ NAVIC ಎಂಬುದು 7 ಉಪಗ್ರಹಗಳ ಸಂಯೋಜನೆಯಾಗಿದೆ. ಹೊಸ ಪೀಳಿಗೆಯ ನ್ಯಾವಿಗೇಷನ್ ಉಪಗ್ರಹಗಳಲ್ಲಿ ಎರಡನೆಯದಾಗಿರುವ NVS-2 ಉಪಗ್ರಹ ಸರಿಸುಮಾರು 2250 ಕೆಜಿ ತೂಕವನ್ನು ಹೊಂದಿದೆ. ಇದು ಭಾರತದ ಭೂಪ್ರದೇಶವನ್ನ ಮೀರಿ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯ ಹೊಂದಿದೆ. ದೇಶದ ಗಡಿ ದಾಟಿ 1500 ಕಿಲೋಮೀಟರ್ ದೂರದವರೆಗೆ ನ್ಯಾವಿಗೇಷನ್ ಸೇವೆ ಒದಗಿಸಲಿದೆ. ಈ NAVIC ವ್ಯವಸ್ಥೆ ಭೂಮಿಯ ಸುತ್ತಲೂ ಪರಿಭ್ರಮಣೆ ನಡೆಸುತ್ತಿರುವ ಉಪಗ್ರಹಗಳ ಪುಂಜದ ಮೇಲೆ ಅವಲಂಬಿತವಾಗಿದ್ದು, ಭೂಮಿಯ ಮೇಲಿರುವ ಬಳಕೆದಾರರು ತಾವು ನಿಖರವಾಗಿ ಎಲ್ಲಿದ್ದೇವೆ ಎಂದು ಅರಿಯಲು ಸಾಧ್ಯವಾಗುವಂತಹ ಸಂಕೇತಗಳನ್ನು ರವಾನಿಸುತ್ತದೆ.
ಈ ತಂತ್ರಜ್ಞಾನ ಇಂದು ಅನಿವಾರ್ಯವಾಗಿದ್ದು, ಸ್ಮಾರ್ಟ್ಫೋನ್ಗಳ ಅಪ್ಲಿಕೇಶನ್ಗಳಿಗೆ ಮ್ಯಾಪಿಂಗ್ ಸೇವೆ ಒದಗಿಸುವುದರಿಂದ ವಿಮಾನಗಳು ಮತ್ತು ನೌಕೆಗಳಿಗೂ ಅತ್ಯಂತ ನಿಖರವಾದ ಮಾಹಿತಿ ನೀಡುತ್ತದೆ. ಒಟ್ಟಿನಲ್ಲಿ ಅಮೆರಿಕದ GPS, ರಷ್ಯಾದ ಗ್ಲೋನಾಸ್, ಚೈನಾದ ಬೈಡು, ಯುರೋಪಿಯನ್ ಯೂನಿಯನ್ನ ಗೆಲಿಲಿಯೋಗೆ ಸ್ಪರ್ಧೆಯೊಡ್ಡುವ Navigation System ಅನ್ನು ISRO ಸಿದ್ಧಪಡಿಸುತ್ತಿದೆ. ISROದ ಶತಕದ ಸಾಧನೆಯನ್ನು ನಾಸಾ ಸೇರಿದಂತೆ ಅನೇಕ ಬಾಹ್ಯಾಕಾಶ ಸಂಸ್ಥೆಗಳು ಶ್ಲಾಘಿಸಿವೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಶತಕದ ಸಾಧನೆಯ ಬಗ್ಗೆ ಮಾತನಾಡುತ್ತಾ ISROದ ಅಧ್ಯಕ್ಷರಾಗಿರುವ ವಿ ನಾರಾಯಣ್ರವರು, ISRO 100 ಮಿಷನ್ಗಳ ಐತಿಹಾಸಿಕ ಮೈಲುಗಲ್ಲನ್ನು ತಲುಪಲು 46 ವರ್ಷಗಳನ್ನು ತೆಗೆದುಕೊಂಡಿದೆ. ಆದರೆ ದೇಶದ ಬಾಹ್ಯಾಕಾಶ ಸಂಸ್ಥೆ ಈಗ ಕೇವಲ ಮುಂದಿನ 5 ವರ್ಷಗಳಲ್ಲಿ ಮುಂದಿನ ಶತಕವನ್ನು ಬಾರಿಸಲು ಸಜ್ಜಾಗಿದೆ. ಇನ್ನು ಕೇವಲ ಅರ್ಧ ದಶಕದೊಳಗೆ ISRO ದ್ವಿಶತಕದ ಗಡಿಯನ್ನ ಮೀರಬಹುದೆಂಬ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ISRO ಜಾಗತಿಕ ಸ್ಪೇಸ್ ಕಿಂಗ್ ಆಗುವ ದಿನಗಳು ಸಮೀಪಿಸುತ್ತಿವೆ. ಇದು ಗೆಳೆಯರೆ, ISROದ ಶತಕದ ಸಂಭ್ರಮದ ಕುರಿತ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.